ಹನುಮಂತ ಅವ್ರು ಬೇರೆ ಒಳಗಡೆ ಆ್ಯಡ್ ಆಗಿದ್ದಾರೆ. ಸೊ ಅವರ ಆಟ ಏನಾದರೂ ನೀವು ನೋಡಿದ್ರೆ, ಅಟ್ಲೀಸ್ಟ್ ಒಂದು ಕ್ಲಿಪ್ಪಿಂಗ್ ಏನಾದರೂ?
ಅಲ್ಲ, ಬಿಗ್ ಬಾಸ್ ಶುರು ಆದ್ಮೇಲೂ ಮೀಟ್ ಮಾಡಿದ್ದೆ ನಾನು ಅವ್ರನ್ನ ಯಾವುದೋ ಒಂದು ಈವೆಂಟಲ್ಲಿ. ಸೊ ಲೈಕ್ ಅದೇ ಹತ್ರದಲ್ಲಿ, ತುಂಬ ಹತ್ರದಲ್ಲಿ.
ಅವರ ಮಾತು ತುಂಬಾ ಅಟ್ರಾಕ್ಟ್.
ಅವರು ಹೋಗೋಕ್ಕಿಂತ ಮುಂಚೆ ಅವ್ರು ಯಾವಾಗ್ಲೂ ಹಾಗೆ ಇರ್ತಾರೆ. So the way he is inside, I think ನಾನು ಆಚೆ ನೋಡಿದಾಗ್ಲೂ ಅವ್ರು ಅದೇ ರೀತಿಯಲ್ಲಿ ಇರೋದ್ರಿಂದ he takes an upper hand. ಇನ್ನು ಉಳ್ದವ್ರು ಹೆಂಗೆ ಅಂತಂದರೆ ಸ್ಟ್ರಾಂಗ್ ಆಗಿದ್ದಾರೆ ಹೌದು, ಅದನ್ನು ಕರೆಕ್ಟ್ ವೇನಲ್ಲಿ ಹೊರಗಡೆ ಹಾಕೋದು ಗೊತ್ತಾಗ್ತಿಲ್ವೇನೋ ಅಂತ ಅನಿಸುತ್ತೆ. ಆ್ಯಂಡ್ ಒಂದಷ್ಟು ಎಪಿಸೋಡ್ಸ್ನ ಇವ್ರು ನೋಡಿಕೊಂಡು ಹೋಗಿರಬಹುದು, ಅದರಿಂದ ಇವ್ರಿಗಿನ್ನೂ ಏನಂತಾರೆ ಜಡ್ಜ್ ಮಾಡೋದಕ್ಕೆ ಸುಲಭ ಆಗಿರ್ಬೋದು ಅಂತ ಅನಿಸುತ್ತೆ. But everybody is playing really well. I really want Aishwarya ಇನ್ನೂ ಸ್ವಲ್ಪ ಚೆನ್ನಾಗಿ ಆಡಲಿ. ಆ್ಯಂಡ್ ಯಾ, ಗೌತಮಿ ಅವ್ರು ನಂಗೆ ಪರಿಚಯ ಇಲ್ಲ, ಬಟ್ ಅವ್ರ ಕನ್ನಡ ತುಂಬ ಇಷ್ಟ ಆಗುತ್ತೆ, ಅವರು ಸ್ಪಷ್ಟವಾಗಿ ಮಾತಾಡೋದು ಇಷ್ಟ ಆಗುತ್ತೆ, ಇನ್ನೂ ಚೆನ್ನಾಗಿ ಆಡಲಿ ಅಂತ I wish. And Shishir ಅವರು ಚೆನ್ನಾಗಿ ಆಡಲಿ, Trivikram you playing really well, ಇನ್ನೂ ಚೆನ್ನಾಗಿ ಆಡಿ. ಆ್ಯಂಡ್ ಅನುಷಾ ತುಂಬ ಚೆನ್ನಾಗಿ ಆಡಿ, ಧರ್ಮ ನೀವಿಬ್ಬರು ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತೀರಾ. ಆ ಕ್ಯೂಟ್ನೆಸ್ನ ಇನ್ನೊಂದು ಸ್ವಲ್ಪ ಏನಂತಾರೆ ಎನ್ಹ್ಯಾನ್ಸ್ ಮಾಡಿದ್ರೆ ಎಲ್ಲರೂ ಇನ್ನೂ ಜಾಸ್ತಿ ಇಷ್ಟಪಡ್ತಾರೆ ಅಂತ I believe. I wish ಎವ್ರಿಬಡಿನ, ಯಾಕಂದರೆ ನಂಗೆ ತುಂಬ ಜನ ಪರಿಚಯ ಇರೋದ್ರಿಂದ ಎಲ್ರಿಗೂ ಆಲ್ the very best, ಚೆನ್ನಾಗಿ ಆಡಿ.
ಸುದೀಪ್ ಸರ್ ಕೈಯಲ್ಲಿ ಆ ಎರಡು ಸ್ಪರ್ಧೆಗಳು ಇರ್ತಾರೆ ಅಂದ್ರೆ ಯಾರು ಫೈನಲ್ ಅಲ್ಲಿ ಒಂದು ಅನಲೈಸ್ ಮಾಡೋದಾದ್ರೆ?
ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಏನು ಬೇಕಾದರೂ ಆಗ್ಬೋದು, ಬಟ್ I feel Trivikram ಅವರು. And I have two more options. ಇನ್ನೊಬ್ಬರು ಮಂಜು ಅವ್ರು ಇರ್ಬೋದು, because ಮನೆ ಒಳಗಡೆ ನಾವು ಎಂಟರ್ಟೈನ್ಮೆಂಟ್ನ ಏನು ಎಕ್ಸ್ಪೆಕ್ಟ್ ಮಾಡ್ತೀವೋ ಬ್ರೈನ್ ಕೂಡ ಅಷ್ಟೇ ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ ಯೂಸ್ ಮಾಡೋವಂಥದ್ದು. And is clever about it. Bigg Boss ಮನೆನ ಅರ್ಥಕೊಂಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ನ ತಲೆಯಲ್ಲಿ ಇಟ್ಕೊಂಡ್ರೆ I think Hanumanthu. ಯಾ, ಅಂದರೆ ಇದೊಂದು ಫ್ಯಾಕ್ಟರ್ ಇದೆಯಲ್ಲ, ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋರಿಗೆ ರೀಚ್ ಆಗೋಕ್ಕಾಗಲ್ಲ ಅಂತ. I believe he's going to prove it wrong this time. So ಅವರು ಆ ಒಂದು ಫಿನಾಲೆ ಹಂತಕ್ಕೆ ಈಸಿಯಾಗಿ ರೀಚ್ ಆಗ್ಬಹುದು ಅಂತ ಅನ್ಸುತ್ತೆ.
ಅಲ್ಲಿವರೆಗೂ ಅಂದ್ರೆ ಹನುಮಂತ ಅವ್ರು ಬರೋವರೆಗೂ ಜಗದೀಶ್ ಅವರು ತುಂಬಾ ಎಂಟರ್ಟೈನ್ ಮಾಡ್ತಾ ಇದ್ರು ಒಳಗಡೆ. ಜಗದೀಶ್ ಅವರು ಹೊರಗೆ ಬಂದಾದ್ಮೇಲೆ ಮತ್ತೆ ಒಳಗೆ ಹೋಗ್ಬೇಕು ಅನ್ನೋ ರೀತಿ ಒಪಿನಿಯನ್ ಜನರದ್ದು ಬಂದಿತ್ತು. ಲೈಕ್ ನಿಮ್ದು ಹೇಳೋದಾದ್ರೆ ಮತ್ತೆ ಒಳಗೆ ಅವ್ರು ಬರ್ಬೇಕಾ, ಎಂಟರ್ಟೈನ್ಮೆಂಟ್ ಇರುತ್ತಾ, ಅಥವಾ ಅವ್ರ ಕ್ಯಾರೆಕ್ಟರ್ ನಿಮ್ಗೆ ಎಷ್ಟು ಇಷ್ಟ ಆಯ್ತು?
ಅಂದರೆ ಅಟ್ the end ನಮಗೆ ಬಿಗ್ ಬಾಸ್ ನೋಡೋದೇನೆ ಎಂಟರ್ಟೈನ್ಮೆಂಟ್ಗೋಸ್ಕರ. ಯಾರೇ ಎಂಟರ್ಟೈನ್ಮೆಂಟ್ ಕೊಟ್ರು ಅವ್ರ ಮನೆ ಒಳಗಡೆ ಇರಬೇಕು ಅಂತ we feel. And ಇಂಥವರೇ ಇರಬೇಕು ಇರಬಾರ್ದು ಅನ್ನೋದನ್ನ ಬಿಗ್ ಬಾಸ್ ತಂಡ ನಿರ್ಧಾರ ಮಾಡುತ್ತೆ. ಆ್ಯಂಡ್ ಅಲ್ಲಿ ಮೆಜಾರಿಟಿ ಏನು ಬರುತ್ತೆ ಗೊತ್ತಾ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಏನಿರುತ್ತೋ ಅದನ್ನು ಒಂದಿಷ್ಟೇ ಇಷ್ಟು ಫಾಲೋ ಮಾಡಿಬಿಟ್ಟಿದ್ರೆ ಪ್ರಾಬಬ್ಲಿ ಫಿನಾಲೆನಲ್ಲಿ ನಾವು ಅವ್ರನ್ನೂ ಕೂಡ ನೋಡ್ಬೋದಿತ್ತೇನೋ ಅಂತ ಅನ್ಸುತ್ತೆ.
ನೀವು ಆಚೆ ಬಂದಮೇಲೆ ನಿಮ್ಗೇನು ಅನ್ಸಿತ್ತು ಅಂದರೆ, ಇದು ಇನ್ನೊಂದು ಚೂರು ನಾನು ಎಲ್ಲ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ರೆ ನಾನು ಬಿಗ್ ಬಾಸ್ ಫೈನಲ್ವರೆಗೂ ಇರ್ತಿದ್ದೆ, ಯಾಕಂದರೆ ಒಂದಷ್ಟು ಗ್ಯಾಪಲ್ಲಿ ನೀವು ಮಿಸ್ ಮಾಡ್ಕೊಂಡಿದ್ರಿ.
I think finale ಅಂದರೆ ಫಿನಾಲೆ ನಾನು ಕೊನೆ ದಿನ ಏನು ಇದ್ದೆ ಅಲ್ಲಿ, ನನ್ನನ್ನು ಜನ ಹೇಗೆ ನನ್ನನ್ನು ಹೊರಗಡೆ ಬರಬೇಕಾದ್ರೆ ಇಷ್ಟಪಟ್ಟರು, ಅದು ಇನ್ನೊಂಚೂರು ಎನ್ಹಾನ್ಸ್ ಆಗಬೇಕಿತ್ತೇನೋ. ಅಂದರೆ ತುಂಬ ಬೇಗ ಕನೆಕ್ಟ್ ಆಗೋದೇನೆ when there is a sentiment, when there is an entertainment, when there is something. I think ನಾನು ಏನು ಎಷ್ಟು ದಿನ ಇದ್ನೋ ಅದು ಬೆಸ್ಟ್ ಆಗಿದ್ದಿದ್ದಕ್ಕೇ ಇವತ್ತಿಗೂ ನಾನು ಚಾಲ್ತಿಯಲ್ಲಿ ಇದ್ದೀನಿ ಅಂತ ಹೇಳ್ಬೋದು. So a little more drama particularly ಅಂತ ಹೇಳೋಕ್ಕಾಗಲ್ಲ, but dramatic scenes might have been necessary there. But ನನಗಂಥ ಸಿಚುವೇಶನ್ ಬರಲಿಲ್ಲ ಅಲ್ಲಿ. ಸೊ ನನಗೆ ಬಂದಿದ್ದೇ ಕೊನೆಯದಾಗಿ. ನನಗೆ ಅದು ತುಂಬ ಹಾರ್ಟ್ ಏಕಿಂಗ್ ಸೀಕ್ವೆನ್ಸ್ ಅಂತಂದರೆ ಬಿಗ್ ಬಾಸನ್ನು ನಾನು ಬೈಕೊಂಡು ಮಾಡಿಕೊಂಡು ಬಂದಂಥದ್ದು. ಯಾಕೆ ಅಂತಂದರೆ you are the one who used to understand. ನಿಮಗೆ ಅರ್ಥ ಆಗಲಿಲ್ಲ ಅಂತಂದರೆ ಇನ್ನು ಯಾರಿಗೆ ಅರ್ಥ ಆಗಿದ್ರೆ ಏನು ಪ್ರಯೋಜನ ಮನೆ ಒಳಗಡೆ ಅನ್ನೋ ಥರದಲ್ಲಿ ನಾನು ಬಿಗ್ ಬಾಸ್ ಜೊತೆಯಲ್ಲಿ ಗುದ್ದಾಡ್ಕೊಂಡು ಜಗಳ ಮಾಡ್ಕೊಂಡು ಬಂದಂಥದ್ದು. ಸೊ ಪ್ರಾಬ್ಲಿ ಬಿಗ್ ಬಾಸ್ ಜೊತೆಯಲ್ಲಿ ಇನ್ನೊಂಚೂರು ಜಗಳ ಮಾಡಿದ್ದಿದ್ರೆ ಫಿನಾಲೆವರೆಗೂ ಇರ್ತಿದ್ನೇನೋ ನಾನು. ಅಂದರೆ ವಿ ಫಾಟ್ ಲೈಕ್ ಈ ಮನೆಯಲ್ಲಿ ಅಮ್ಮನ ಹತ್ರ ಜಗಳ ಮಾಡೋ ಥರ ಆಗಿರ್ಬೋದು ಅಥವಾ ಬಾಯ್ ಫ್ರೆಂಡ್ ಜೊತೆ ಜಗಳ ಮಾಡೋ ಥರ ಆಗಿರ್ಬೋದು, because you are the only one answerable to me. ನೀನು ಯಾರೂ ಅಲ್ಲ. ಮನೇಲಿ ಏನು ಬೇಕಾದರೂ ಹೇಳಲಿ, ಹೊರಗಡೆ ಜನ ಏನು ಬೇಕಾದರೂ ಹೇಳಲಿ, ನಮಗೆ ನೋವಾದಾಗ ಬಿಗ್ ಬಾಸ್ ಕರೆದು ಸಾಂತ್ವನ ನೀಡ್ತಾಯಿದ್ರು. ನಾವು ಯಾರೂ ನೋಟಿಸ್ ಮಾಡಿಲ್ಲ ಅಂದರೆ ನಮ್ಗೆ ಹರ್ಟ್ ಆಗಿದ ತಕ್ಷಣ ಕರೆದು ನಮಗೇನು ಔಷಧಿ ಬೇಕು ಕೊಡ್ತಾಯಿದ್ರು. So he was the one who was caring ಅಂತ ನನಗೆ ತುಂಬ ಅನಿಸ್ತಾ ಇತ್ತು. ಸೊ ಹಾಗಾಗಿ ಮನೆಯಿಂದ ಆಚೆ ಬರಬೇಕಾದ್ರೂ ಯಾಕೆ ಬಿಗ್ ಬಾಸ್ ಹಿಂಗೆಲ್ಲ ಮಾಡಿ ನನಗೆ ಕಳಿಸ್ತಾ ಇದ್ದೀರಾ, ನಂಗೆ ನೋವಾಗುತ್ತೆ ಅಂತ ಗೊತ್ತು ತಾನೇ ನಿಮಗೆ ಅಂತ ಆ ಫೀಲಲ್ಲಿ ನಾನು ಬಂದೆ. ಪ್ರಾಬಬ್ಲಿ ಆ ಒಂದು ಎಕ್ಸ್ಪ್ರೆಷನ್ನ ಹೊರಗೆ ಹಾಕೋದಕ್ಕೆ ಇನ್ನೊಂದು ಸ್ವಲ್ಪ ಅವಕಾಶ ಸಿಕ್ಕಿದ್ರೆ ಇರ್ತಿತ್ತೇನೋ.